ಹಿಂದೂ ಮುಸ್ಲಿಂ ಬಾಂಧವ್ಯದಿಂದ ಅದ್ದೂರಿಯಾಗಿ ಆಚರಿಸಲಾದ ಮೊಹರಂ ಹಬ್ಬ. ವೀಕ್ಷಕರೇ, ದಿನಾಂಕ 30-7-2023 ರವಿವಾರ ದಿವಸ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಕ್ಯಾಲ್ಕೊಂಡ ಗ್ರಾಮದಲ್ಲಿ ಶ್ರದ್ಧಾ ಭಕ್ತಿಯಿಂದ ಹಿಂದೂ ಮುಸ್ಲಿಂ ಜನರು ಭೇದ ಭಾವ ಇಲ್ಲದೆ ಎಲ್ಲರೂ ಒಂದುಗೂಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಮೊಹರಂ ಹಬ್ಬವನ್ನು ಆಚರಿಸಿದರು. ಈ ಹಬ್ಬದಲ್ಲಿ ವಿಶೇಷತೆ ಏನೆಂದರೆ ಅಲಾವಿ ಆಡುವುದು, ಕೋಲಾಟ ಆಡುವುದು, ಕೆಲವೊಂದು ಜನರು ಹುಲಿಯ ಬಣ್ಣ ಮೈಗೆ ಹಚ್ಚಿಕೊಂಡು ಹಲಗೆಯ ಮುಂದೆ ಕುಣಿಯುವುದು ಮಾಡಲಾಗುತ್ತದೆ. ಬೆಳಗ್ಗೆಯಿಂದಲೇ ದರ್ಗಾಗಳಲ್ಲಿ ಅಲಾಯಿ ಪಂಜ ಡೋಲಿಗಳನ್ನು ಎಬ್ಬಿಸಿದ ಬಳಿಕ ಮುಸ್ಲಿಂ ಧರ್ಮದ ಗುರುಗಳು ಹಬ್ಬದ ಸಂದೇಶ ನೀಡಿದ ಬಳಿಕ ಮೆರವಣಿಗೆಗೆ ಚಾಲನೆ ನೀಡಲಾಗುತ್ತದೆ. ನಂತರ ಊರಿನ ಸಮಸ್ತ ಗುರು ಹಿರಿಯರು, ಮುಖಂಡರು ಸೇರಿಕೊಂಡು ಪ್ರಮುಖ ಓಣಿಗಳಲ್ಲಿ ಡೋಲಿಗಳ ಪಂಜಾಗಳ ಮುಂದೆ ಯುವಕರು ಕೋಲಾಟ ಆಡುವುದರ ಮೂಲಕ ಸಕಲ ವಾದ್ಯ ವೈಭವಗಳೊಂದಿಗೆ ಮೆರವಣಿಗೆ ಮಾಡಲಾಯಿತು. ಮೊಹರಂ ಹಬ್ಬವೆಂದರೆ ನೆನಪಿಗೆ ಬರುವುದು ಮೌಲಾ ಅಲಿ, ಬಿಬಿ ಫಾತಿಮಾ ದೇವರುಗಳು. ಕ್ಯಾಲ್ಕೊಂಡ ಗ್ರಾಮದಲ್ಲಿ ಮೌಲಾ ಅಲಿ, ಬಿಬಿ ಫಾತಿಮಾ ಇನ್ನು ವಿವಿಧ ದೇವರುಗಳು ಅಗ್ನಿಕುಂಡ ಹಾಯುವುದನ್ನು ಎಲ್ಲ ಜನರು ನೋಡಿ ಮೌಲಾಲಿ ಕಿ ದೋಸ್ತರ ಓದಿನ್ ಎಂಬ ಘೋಷಣೆ ವಾಡಿಕೆಯಾಗಿದೆ. ಒಟ್ಟಾರೆಯಾಗಿ ಹಿಂದೂ ಮುಸ್ಲಿಂ ಸೇರಿದಂತೆ ಎಲ್ಲ ಧರ್ಮೀಯರು ಪಾಲ್ಗೊಂಡು ಭಾವೈಕ್ಯತೆಯಿಂದ ಮೊಹರಂ ಹಬ್ಬ ಆಚರಿಸಲಾಯಿತು. ಶಿಗ್ಗಾಂವಿ ತಾಲೂಕಿನ ಎಲ್ಲ ಭಾಗಗಳಲ್ಲಿ ವಿಶೇಷವಾಗಿ ನಡೆಯುವ ಹಿಂದೂ ಮುಸ್ಲಿಮರ ಭಾವೈಕ್ಯ ಬೆಸೆಯುವ ಮೊಹರಂ ಹಬ್ಬ ರವಿವಾರ ಸಡಗರ ಸಂಭ್ರಮದಿಂದ ನಡೆಯಿತು. ವಿವಿಧ ವಸ್ತುಗಳಿಂದ ಸಿಂಗಾರಗೊಂಡಿದ್ದ ದೇವರುಗಳು ಸಂಜೆಯಾಗುತ್ತಲೇ ಹಲವು ಕಡೆ ಹೆಜ್ಜೆ ಮೇಳ, ಕೋಲಾಟ ಹಾಗೂ ವಿವಿಧ ವಾದ್ಯ ಮೇಳಗಳೊಂದಿಗೆ ಊರಿನ ಹೊರಗಿನ ಕೆರೆಗೆ ತೆರಳಿ ವಿಸರ್ಜಿಸಿ ಹಬ್ಬವನ್ನು ಸಂಪನ್ನಗೊಳಿಸಿದರು. ವರದಿಗಾರ ಕಿರಣ್ ಹನುಮಂತಪ್ಪ ಹರಿಜನ್, ಜೀವನದ ನೆರಳು ನ್ಯೂಸ್, ಶಿಗ್ಗಾಂವಿ.